Welcome to my home ಅದಕ್ಕೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ಬೆಳಿಗ್ಗೆ ಬೆಳಿಗ್ಗೆನ. ಇವತ್ತಿನ ಲಾಗ್ ಭಾಳ ಸ್ಪೆಷಲ್ ಐತ್ರಿ. ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬರಾಕತ್ತಾರ. ಯಾರು ಏನಂತೇಳಿ ನಿಮಗೆಲ್ಲ ಗೊತ್ತಾಗಿರ್ತೈತಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ, ಏನೆಲ್ಲ ಆಗುತ್ತೆ ಅಂತೇಳಿ. ಫಸ್ಟ್ ಟೈಮ್ ನಮ್ಮ ಮನೆ ಆಗಿ ಎಂಟು ತಿಂಗಳಿಗೆ ಮೊದಲೇ ಸಲ ಬರಾಕತ್ತಾರ. ಗೃಹ ಪ್ರವೇಶಕ್ಕೆ ಬಂದವಳು ವಾಪಸ್ ಈಗ ಬರಾಕತ್ತಾರ. ನಮ್ಮ ಅಕ್ಕ ರೀ, ಹೇಳೇ ಬಿಡ್ತೀನಿ, ನಮ್ಮ ಅಕ್ಕ ಎರಡನೇ ಅಕ್ಕ, ಮನೆ ಓಪನಿಂಗ್ನಾಗ ಬಂದಿದ್ಲಲ್ಲ, ಆ ಅಕ್ಕನ ಬರತ್ತಾಳ್ರಿ. ಅದು ಯಾಕೆ ಏನು ಅಂತೇಳಿ ನಿಮ್ಗೆ ಆಮೇಲೆ ಹೇಳ್ತೀನಿ. ಈಗ ಬೆಳಗಿನ ನಾಷ್ಟ ಎಲ್ಲ ಆಯ್ತು, ಮನೆ ಮತ್ತೆ ಬಾಕ್ಸ್ ಮಾಡ್ಕಟ್ಟಿದೆ. ವೇಟ್ ಮಾಡಾಕ್ತೀನಿ, ಒಂದು ಬಸ್ ಹತ್ತಿಸ್ ಬರಬೇಕು, ಇನ್ನೂ ಬಸ್ ಬಂದಿಲ್ಲ. ನಂದು ಪೂಜೆ ಅದು ಜಳಕ ಎಲ್ಲ ಆಯಿತು. ಅದ ತಲೆ ನೀಟಾಗಿ ಬಾಚ್ಕೋಬೇಕು, ಅಷ್ಟೇ ಬಾಚ್ಕೋಬೇಕು. ಆಮೇಲೆ ಬಂತಮ್ಮ ಬಸ್ ಬಂದಿಲ್ಲ? ಸರಿ, ಇನ್ನು ಇವ್ರದ್ದು ಬಸ್ ಬಂದಿಲ್ಲ ರೀ. ಹ್ಞೂ ಓಕೆ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಹೌದಾ? ಹ್ಞೂ ಹೋತಾನಾ? ಹ್ಞೂ ಹ್ಞೂ ಇಂದ ಮಳೆಗೆ ತನುಮನ ಒಂದು ಚಡ್ಡಿ ಅದಾವ್ರಿ, ಏನು ಅನ್ಬೇಡ್ರಿ. ಮಳೆ ಸಲ ಕಾಟಕ್ಕೆ ಇಲ್ಲೇ ತಂದು ಹಾಕಿರ್ತೀನಿ, ಮಳೆ ಬರ್ತೈತೆ ಹೊರಗೆ. ಇದು ಏನ್ರಿ ನಿಮ್ಮ ನಿಮ್ಮ ಅತ್ತಿಗೆ ಅತ್ತಿಗೆ ಬರಕತ್ತ? ನಿಮ್ಮ ಅತ್ತಿಗೆ ಬರ್ತಾ?
ಅತ್ತಿಗೆಲ್ಲ ಲೆಕ್ಕಕ್ಕ ಸೊಸೆ ಹಾಕಳ,
ಸುಮ್ನಿರ್.
ಲೆಕ್ಕಕ್ಕೆ ಸೊಸೆ ಹಾಕಳ ಯಾರು?
ಲೆಕ್ಕದಾಗ ಅಂದ್ರೆ ಸೊಸೆ ಕಳ್ರಿ, ಮತ್ತು ನನ್ಗೂ ದೊಡ್ಡಕ್ಕೆಲ್ಲ, ಹಂಗಾಗಿ ಅತ್ತಿಗೆ ಅಂದೆ.
ಹಾ, ನಮ್ಮ ಮನೆಯವ್ರು ಹಾಕತ್ತಾಳ.
ಹ್ಞೂ, ವೈನಿ ವೈನಿ, ಹಾಂ, ನಿಮ್ಮ ವೈನಿ ಬರಾಕತ್ತಾವ ನೋಡ್ರಿ.
ಹ್ಮ್
ಇವರು ನಾಷ್ಟ ಮಾಡಕ್ಕೆ ಬಂದ್ರಿ ಈಗ. ಸ್ವಲ್ಪ ರಾತ್ರಿ ರೋಡ್ಸ್ ಉಪ್ಪಿಟ್ಟು ಇತ್ತು, ಆಮೇಲೆ ಈಗೇನು ಸ್ವಲ್ಪ ರವೆ ಉಪ್ಪಿಟ್ಟು ಡಾಣಿ ಹಾಕೊಂಡು ನಾಷ್ಟ ಮಾಡಕತ್ತಾರ. ನಮ್ಮದು ನಾಷ್ಟ ಆಗೈತಿ
ಉಪ್ಪಿಟ್ಟು ಮಸ್ತ್ ಆಗಿತ್ತಲ್ಲ, ಸೇಮ್ ಅಂಗಡಿ ತರದಾನ ಆಗೈತೆ.
ಅಲ್ಲ, ಹಂಗಾಗೈತಿ. ಯಾಕೆ ಅವ್ನು ಬಾಕ್ಸಿಗೆ ಅಂತ ಮಾಡಿದ್ದಲ್ಲ, ಮಸ್ತ್ ಇರ್ತೈತಿ, ಮಸ್ತ ಇರ್ತೈತಿ.
ಹ್ಮ್ ಹಿಂಗ್ ಬಿದ್ದಿರ್ತಾವ ನಿಮ್ ಕಡೆ ಮಕ್ಳಿಗೆ ಬೇರೆ,
ಹಂಗೇನಿಲ್ಲ, ಮಕ್ಳಿಗೆ ಬೇರೆ ಗಂಡಗೆ ಬೇರೆ.
ಗಂಡಿಗೆ ಬೇರೆ.
ಹಾಂ, ಹಂಗಲ್ಲ, ಅವ್ನಿಗೆ ಹೇಳ್ತಾನ ಮಮ್ಮಿ ನೀ ಬಾಕ್ಸಿಗೆ ಉಪ್ಪಿಟ್ಟು ಏನಾರು ಮಾಡಿದ್ರೆ ಉದುರುದ್ರು ಮಾಡಂತ ಅಂತಾನವ. ಅಲ್ಲೇನೋ ಗಟ್ಟಿ ಆಗುತ್ತಂದ ಅವ್ನಿಗೆ, ಮೆತ್ತಗೆ ಮಾಡಿದ್ರೆ ಅದು ಆರಿ ಗಂಟು ಗಂಟು ಗಟ್ಟಿ ಗಟ್ಟಿ ಆಗತ್ತಲ್ಲ, ಅವ್ನು ತೊಗೊಂಡು ತಿನ್ನೋಕ್ಕಾಗಲ್ಲ, ಕಷ್ಟ.
ಹ್ಮ್
ಅದಕ್ಕೆ ಉದುರು ಉದುರು ಮಾಡ್ಬೇಕು ನೋಡಿ ಮಮ್ಮಿ ನೀ ಅಂದ. ಹಾಗಾಗಿ ರವಾನ ಹುರಿದು ಎಲ್ಲ ತರಕಾರಿ ಇತ್ತಲ್ಲ, ಎಲ್ಲ ತರಕಾರಿ ಹಾಕಿ ಮಸ್ತಾಗಿ ಮಾಡಿದ್ದೆ. ಒಂಚೂರು ತುಪ್ಪ ಹಾಕಿ, ಗೋಡಂಬಿ ಹಾಕಿಲ್ಲ.
ಅಲ್ಲಿ ಮಂದಿ ಮೇಲೆ ಅಂಗಡಿ ಬಿಟ್ಟು ಬಂದೇನಿ, ಮೀಟಿಂಗ್ ಮಾಡ್ತೀವಿ ನೋಡ್ರಿ ಇಲ್ಲಿ.
ಹ್ಞೂ ಮತ್ತೇನು ಮಾಡಿದ್ರು, ಹೊಟ್ಟೆಗಿಂತ ಹೊಟ್ಟಿಗೆ ಬಟ್ಟೆ ಕಟ್ಟಿ ದುಡಿಯ ದುಡಿಬೇಕನ್.
ನೋಡಿ ಚಾಲೂ ಐತ್ರಿ. ಮತ್ತೆ ಅದಕ್ಕೆ ಹೊರಗಡೆ ತಿಂದ್ರು ಐವತ್ತು ಅರವತ್ತು ರೂಪಾಯಿ ತಿಂದ್ರು ಹೊಟ್ಟೆ ತುಂಬಂಗಿಲ್ರಿ.
ಹಾಂ, ರೊಕ್ಕ ಇಡ್ತೀವಲ್ಲ, ಹೊಟ್ಟೆ ತುಂಬಲ್ಲ.
ನಾ ರಗಡ್ ಲಾಗ್ ಹೇಳೀನಿ, ನಂಗೆ ಹೊರಗಿಂದ ಆಗಿ ಬರಂಗಿಲ್ರಿ ಅದು. ಹಾಗಾಗಿ ಎಷ್ಟೋ ಕಷ್ಟ ಆದ್ರೂ ಬೇಕಾದಷ್ಟು ಲಾಸ್ ಆಗಲಿ, ಮನೆಗೆ ಬಂದ ಹೆಂಡತಿ ಕೈ ತಿಂದನ ರುಚಿ ರುಚಿಯಾಗಿ ಆರೋಗ್ಯ ರುಚಿ ರುಚಿ ಮಾಡಿರ್ತಾಳೆ, ತಿಂದು ತಿಂದು ಆರೋಗ್ಯವಾಗಿದ್ದೀನಿ ರೀ ನಾ.
ಹ್ಞೂ, ಆರೋಗ್ಯವಾಗಿರ್ತಾರೆ ಅವ್ರು.
ಖರೇನ ಆರೋಗ್ಯವಾಗಿರ್ತೇನೆ ನಾ.
ಹ್ಞೂ, ನಾವ ನೋಡಿ ಪೇಷಂಟ್, ನಿನಗೆ ನಾನು ತಕ್ಕ ನೋಡ ಅಲ್ಲಿ ಬಿಡ.
ಅಲ್ಲ, ಭಾಳ ಒಪ್ಕೋತೀನಿ, ನಾ ಇರೋದನ್ನ ಒಪ್ಕೋತೀನಪ್ಪ.
ಎಂತ ಮಾತು ತಗೊಂಡ್ಬಿಟ್ಲೆ.
ಎಲ್ಲದ್ರಾಗ ಸಿಮಿಲಾರಿಟಿ ಜಾಸ್ತಿ ಅದಾವ್ರಿ ನಮ್ಮ ನಮ್ಮಿಬ್ರ ನಡುವ. ಅದು ಈ ಊಟದ ವಿಷಯದಾಗ ಭಾಳ ನಾನು ಒಂಥರ ವಿಚಿತ್ರ, ಅವ್ರು ಅವ್ರ ಡೆಡ್ ಅಪೋಸಿಟ್ ಅದೀನಿ ಊಟದಾಗ ಮಾತ್ರ. ಟೇಸ್ಟ್ ವೈಸ್ ಓಕೆ, ಆದ್ರೆ ಅವರು ಹೆಲ್ದಿಯಾಗಿರ್ತಾರೆ. ನಾವು ಹೊರಗಿಂದ ಬೇಡ್ತೀನಿ ಸ್ವಲ್ಪ, ಅವ್ರು ಹೊರಗಿಂದ ಒಟ್ಟ ಬೇಡಲ್ಲ.
ದುಡ್ಬೇಕು, ತಿನ್ಬೇಕು ನಮ್ಮ ತಲೆಗೆ.
ಹಾಂ, ನಮ್ಮ ನಮ್ಮ ತಲೆಗೇನು.
ನೀನು ಹಂಗೆ ಬಿಡು, ಕೆಲಸ ಮಾಡ್ಬೇಕು, ಲಾಗ್ ಮಾಡ್ಬೇಕು, ಅಪ್ಲೈ ಮಾಡ್ಬೇಕು, ಕೆಲ್ಸದಾಗ ಇರ್ತೀವಿ.
ಹಾಂ, ಅದು ಊಟ ಬಿಡ್ತೀವಿ ಅಟ್ಟ.
ಊಟ ನಿದ್ದೆ ಸರಿ ಮಾಡಲ್ರಿ ನಮಗೆ.
ಹಾಂ,
ಏನಿದ್ರು ಒಟ್ಟು ಮೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ, ನಿದ್ದೆ ಬೇಕು.
ಕಣ್ತುಂಬ ನಿದ್ದೆ ಬೇಕ್ರಿ ಅವ್ರಿಗೆ. ನಾವು ಕಣ್ತುಂಬ ನಿದ್ದೆನೂ ಬಿಡ್ತೀವಿ, ಹೊಟ್ಟೆ ತುಂಬ ಊಟನೂ ಬಿಡ್ತೀವಿ.
ಅಂದ್ರೆ ಮುನ್ನೂರ ಅರವತ್ತೈದು ದಿವಸ ಗೌರ್ಮೆಂಟ್ ಹಾಲಿಡೇ ಇಲ್ಲ ಇದ್ರು ಕೂಡ ದುಡಿತೀವಿ ಹಂಗ ಹಂಗಿದ್ರ.
ಹಾಂ, ನಾವು ಊಟನೂ ಬಿಡ್ತೀವಿ ರೀ, ಕಣ್ಣಿಗೆ ನಿದ್ದೆನೂ ಬಿಡ್ತೀವಿ. ಒಟ್ಟು ಒಂದು ಏನು ಮಾಡಕ್ಕೆ ನಿಂತ್ನಿ ಅದು ಒಂದು ಮಾಡ್ಕೊಂಡು ನಿಂತು ಬಿಡ್ತೀನಿ. ಹಾಗಾಗಿ ಆರೋಗ್ಯ ಹಾಳು ಮಾಡ್ಕೋತೀನಿ ರೀ. ಇವರೆಲ್ಲನೂ ಸಮನಾಗಿ ಬ್ಯಾಲೆನ್ಸ್ ಮಾಡ್ತಾರೆ, ಹೊಂದಿಸ್ಕೊಂಡು ಹೋಕಾರ.
ಹ್ಮ್
ಯಾವುದು ಹೆಚ್ಚು ಕಡಿಮೆ ಹೆಚ್ಚು ಆಗಕ್ಕೆ ಬಿಡಲ್ಲ ಅವರು. ಒಂದೊಂದು ಸರಿ ಅತಿ ಸುಸ್ತು ಅನ್ಸಿಲ್ಲ ಅಂಗಡಿ ಬಂದ್ ಮಾಡಿ ಬಂದು ಮಕ್ಕೊಂಬಿಡೋದು ಮನ್ಯಾಗ. ಮತ್ತೆಲ್ಲ ಫ್ರೀ ಆದ್ಮೇಲೆ ಮತ್ತೆ ತೆಗಿತಾರೆ. ಅದು ಚಲೋ. ಅದೇನದು ಜಡ್ಡು ಬರೋಂಗೆ ದುಡಿದು ಕತ್ತಿ ಥರ ದುಡಿದು ದುಡಿದು ನೆಲಕ್ಕೆ ಬೀಳೋದು, ಒಂದು ದಿವ್ಸ ಇಡೋದು ಅಲ್ಲ, ಪದ್ಧತಿ ಅಲ್ಲ ಅದು.
ಹ್ಮ್
ಒಂದು ಒಳ್ಳೆ ರುಟೀನ್ ಐತ್ರಿ ಇವ್ರ ಕಡೆ, ಆದ್ರೆ ಫಾಲೋ ಮಾಡೋರಿಲ್ಲ.
ಹ್ಮ್
ಏನು ಮಾಡೋದು? ನಿಮ್ಮ ಸಣ್ಣ ಮಗ ಮಾಡ್ತಾನೆ ಫಾಲೋ.
ಹ್ಮ್
ಅವ್ನಿಗೆ ವಿಶ್ ಮಾಡಿಸ್ಬೇಕು, ವಿಶ್ ಮಾಡಿಸಿಲ್ರು. ಆದ್ಯ ಬರ್ತಾಳ್ರು, ಆದ್ಯ ಬರ್ತಾಳ,
ನಿಮ್ಮ ಅಕ್ಕ
ಆದ್ಯ ವೇದ ಬರ್ತಾರ.
ಯಾರೆಲ್ರಿ ಇವ್ರ ಅಕ್ಕ ಬರತ್ತಾರ, ಯಾರ ನಂಬರ್ ಅಕ್ಕ ಬರತ್ತಾಳು, ಯಾಕೆ ಬರತನ ಹೇಳಿ ನೀನ. ನಿನ್ ಬಾಲ್ ಚಂದ ಬರ್ತಾ, ನಾ ಗುಡು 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 ಅಂದ್ಬಿಡ್ತಾನ.
ನಮ್ಮ ಯಾಣ ಅಕ್ಕ ಬರಾಕತ್ತಾಳ್ರಿ. ಯಾಕೆ ಬರಾಕತ್ತೆ, ಏನು ಬರಾಕತ್ತೆ ಆಮೇಲೆ ನೋಡ್ತಾರೆ ನೀವನ.
ಮಮ್ಮಿ
ಓನಮ್ಮ ಹೇಳ್ಕಂದ.
ಮನು ಬನ್ನಮ್ಮೆ ಬರ್ತಾವ.
ಹಾಂ, ಮನು ಬಂದ್ಮೇಲೆ ಬರ್ಬೋದು, ಇಲ್ಲ ಅದಕ್ಕೂ ಮುಂಚೆನೇ ಬರ್ಬೋದು. ಬೇಗ ಬಿಟ್ರ ಬಿಟ್ಟಿದ್ಲಂತ ಬೇಗ ಬರ್ತಾ.
ಇವತ್ತು ನಮ್ಮ ಮನೆಗೆ ಯಾರು ಬರಾಕತ್ತಾರ
ಹ್ಞೂ, ಆಯ್ತಾ, ಮನೆಗೆ ಗೆಸ್ಟ್ ಬರಾಕತ್ತಾರ ರೀ.
ನೋಡ್ರಿ ಲಾಗಣ್ಣನ.
ಡಾಣಿ ಖಾಲಿ ಮಾಡ್ತಾರ, ಉಪ್ಪಿಟ್ಟು ಖಾಲಿ ಮಾಡ್ತಾರ? ಹಾಂ,
ಹ್ಮ್ ಚಲೋ ಅದಾವ ಮತ್ತೆ ಫಕೀರಪ್ಪ ಡಾಣೆ.
ನಿಜವಾಗಿ ಚಲೋ ಅದಾವ ಡಾಣಿ ಅವು.
ಹ್ಮ್
ಆದ್ರೆ ಅದ್ರಾಗ ಒಂದು ಒಂದು ಐಟಮ್ ಸರಿ ಇಲ್ಲ ಅದ್ರಾಗ. ಎಲ್ಲ ಮಿಕ್ಸ್ ಮಾಡ್ಯಾರ ಇಲ್ಲ, ಇದು ಇದು ಸರಿ ಇಲ್ಲ.
ಹ್ಮ್ ಹ್ಮ್
ಇದು ಈ ಡಾಣಿ ಒಂಥರ ಐತಿದೆ, ಸಣ್ಣ ಡಾಣಿ, ದಪ್ಪ ಡಾಣಿ.
ನೀವು ಬರ ಆಕಿಗೆ ಬರ ಅವ್ರ ಮುಂಡ್ರಿ ಡ್ಯಾನ್ಸ್ ಚಲೋ ಇರ್ತಾವ್ರಿ. ಬಾಲ್ವಾಡಿ ಏನ್ರ ಹೆಸರು ಇರ್ತಾವ ಹೆಂಗಿದಾಳೆ ಕುಡಿಗೆ.
ಹ್ಞೂ, ಹಾಗೇನಿಲ್ಲ. ಮುಂಡ್ರಿಗೆ ಡಾಣಿ ಹೆಂಗೆ ಯಾಕೆ ಚಲೋ ಇರ್ತಾವ ಅಂದ್ರೆ ಒಂಥರ ಒಂಥರ ಚಲೋ.
ಹ್ಮ್ ಯಾಕೆ ಚಲೋ ಇರ್ತಾವ ನಮ್ಮ ಊರು ಅಂತೇನ.
ಚೈಲ್ಡ್ಹುಡ್ ನೆನಪಾಗತ್ತೆ ಒಂಥರ. ಅದು ರುಚಿ ಇಲ್ಲ ಅಂದ್ರೆ ರುಚಿ ಐತೆ ಅಂತೀವಿ ನಾವು, ಯಾಕಂದ್ರೆ ನಮ್ಮ ಮೆಮ್ರಿ ಇರ್ತಾವೆ ಅಲ್ಲಿ. ಹಾಗೆ.
ನೋಡಿ ಫ್ರೆಂಡ್ಸ್, ನಾನು ತನ್ನು ಏನಂತ ಅಲ್ಲಿ ಮಾತಲ್ಲೇ
ಏನಂತ ಮಾತಾಡ್ತಿ ಸ್ನೇಹಿತರೆ? ಈಗ ನೋಡ್ರಿ, ನಂದು ಎಲ್ಲ ಕೆಲಸ ಎಲ್ಲ ಆಯಿತು. ಮನೆ ತಂದು ಸ್ಕೂಲ್ ಕಳಿಸಿದೆ. ತಲೆ ಬಾಚ್ಕೊಳಕ್ಕೆ ಆಯ್ತೆಲ್ಲ, ತಲೆ ಬಾಚ್ಕೊಂಡೆ. ಈಗ ಬರೀ ಈಗ ಫೋನ್ ಹಚ್ಚಿದ್ದೆ ನಮ್ಮ ಅಕ್ಕಾಗ, ಇನ್ನೂ ಗದಗ್ನಾಗ ಅದ ಅಂತ್ರಿ. ಹನ್ನೆರಡು ಗಂಟೆ ಆಗೈತಿ.
ಮಮ್ಮಿ ಜೋಂಡಿ ತಲೆ ಮಾಡ್ತೀನಿ.
ಹಾಂ, ಕಡಿಮೆ ಮಾಡಿ ನೋಡ್ರಿ, ಸೌಂಡ್ ಕಡಿಮೆ ಮಾಡಿ ತಡಿ ಮಮ್ಮಿ ಅಂತ. ಭಾಳ ಜಾಣ ಅದಾನ. ಒಂದೊಂದ್ಸರಿ ಜಗಳ ಬಂದ ಬೇಕಂತ ಇನ್ನೂ ಜಾಸ್ತಿ ಕೊಡ್ತಾನ ನಾ ಮಾತಾಡುವಾಗ, ಹಂಗದ ಅವನು.
ನಮ್ಮ ತನುಗೂ ಜಳಕ ಅದೆಲ್ಲ ಆಯಿತು. ಈಗ ಕೂದಲು ನೋಡ್ರಿ ಕಡಿಮೆ ಈಗ ಎಷ್ಟೆಲ್ಲ ಉದುರ್ತಿದ್ವಿ, ಈಗ ಪರವಾಗಿಲ್ಲ, ಒಂದೊಂದು ಉದುರ್ತೈತಿ, ಎಷ್ಟೋ ಸಮಾಧಾನ ಆಗೈತಿ. ಹಾಗಾಗಿ ಅಂದ್ರೆ ಅವ್ರು ಊಟ ಟೈಮಿಂಗ್ ಬರ್ತಾರೆ, ಹೆಚ್ಚು ಕಡಿಮೆ ಬರ್ಬೋದು ರೀ ನಮ್ಮಕ್ಕ. ಭಾಳ ಅಂದ್ರೆ ಮೂರುವರೆ ಹಿಂಗತ ಆಗ್ಬೋದು ಅಕ್ಕಿ ಇಲ್ಲಿ ಬರಾಕ. ನಾ ಅಷ್ಟರೊಳಗೆ ಕೆಲಸ ಎಲ್ಲ ಮಾಡ್ಕೋಬೇಕು. ಒಂಥರ ಒಂಥರ ಏನೋ ಖುಷಿ ಆಗ್ತೈತೆ ರೀ ನನಗೆ. ಯಾಕಂದ್ರೆ ಈಗ ನಾನು ಇವೆರಡು ಮಕ್ಕಳು ಮತ್ತು ಅವ್ರ ಅಕ್ಕಿ ಮಕ್ಕಳು ಇಬ್ಬರು ಬರಾಕತ್ತಾರ. ಆದ್ರೆ ನಮ್ಮ ಅಕ್ಕ ಮೂರು ಜನ ಮಕ್ಕಳು ನಿಮಗೆಲ್ಲ ಗೊತ್ತೈತಿ. ಎರಡನೇ ಅಕ್ಕಾಗ ಓ ಓ ಚೊಚ್ಚಲ ಮಗ ಅದು ಹುಡುಗ ಸರಿ ಇಲ್ರಿ, ಸ್ವಲ್ಪ ಬುದ್ಧಿ ಮಧ್ಯೆ ಮಾನ್ ಬುದ್ಧಿ ಮಾಂದ್ಯ ಅದನಲ್ರಿ. ಈ ಬಾಯಿಗೆ ಎಷ್ಟು ಹೊಡೆದ್ರು ಸಿಟ್ಟ ಸಿಟ್ಟ ಹೋಗಲ್ರಿ, ಬಡ ಬಡ ಒದರ್ತೀನಿ, ಫಾಸ್ಟಾಗಿ ಒದರ್ತೀನಿ, ಕಂಟ್ರೋಲ್ ಆಗೋದಿಲ್ಲ. ಸ್ಲೋ, ಸ್ವಲ್ಪ ಸ್ಲೋ. ಅವ್ನಿಗೆ ನೀವು ನೋಡ್ರಿ ಅವಾಗೆಲ್ಲ ನಮ್ಮ ತವ್ರ ಮನೆ ಲಾಕ್ಸ್ನಾಗ ನಾನು ತೋರಿಸಿ ನಾ ಹುಡುಗನ. ಹಂಗಾಗಿ ಎಲ್ಲೂ ಕರ್ಕೊಂಡು ಬರೋಕೆ ಆಗೋದಿಲ್ಲ, ನಡೆಯೋದಿಲ್ಲ. ಹಂಗಾಗಿ ಇವ್ರಿಬ್ಬರನ್ನ ಕರ್ಕೊಂಬರಕತ್ತಾಳ. ಯಾಕೆ ಕರ್ಕೊಂಬರಕತ್ತೆ ಅನ್ನೋದನ್ನ ಹೇಳ್ತೀನಿ ಹೇಳ್ತೀನಂತ್ರಿ ಆಮೇಲೆ. ಏನಪ್ಪ ಅಂದರೆ ಎರಡನೇ ಮಕ್ಕಳು ನಮ್ಮ ತನ್ಮಯ, ನಮ್ಮ ಮನ್ವಿತನ ಹೊರಗಿದ್ದ ಎರಡನೇ ಹೆಣ್ಣು ಹುಡುಗಿ ಆದ್ಯ ನಿಮಗೆಲ್ಲ ಗೊತ್ತೈತಿ. ಶಾರ್ಟ್ಸ್ ಎಲ್ಲ ಹಾಕಿ ನಾವು ಹಾಕಿವು. ಅದು ನಮ್ಮ ಮನ್ವಿತಕ್ಕಿಂತ ನಾಲ್ಕು ತಿಂಗಳು ಸಣ್ಣಕಿರಕ್ಕೆ ಅಷ್ಟೆ. ಮತ್ತು ಮೂರನೇ ಮಗು ನಮ್ಮ ತನ್ಮಯನ ವರ್ಗಿ. ಇವರಿಷ್ಟು ಒಂದೇ ಸರಿ ಹುಟ್ಟಿದ್ದು. ನಮ್ಮ ದೊಡ್ಡಕ್ಕನ ಮಗ ಪ್ರೀತಮ್ಮ, ನಮ್ಮ ಎರಡನೇ ಅಕ್ಕನ ಮಗ ಈಗ ಬರಾಕತ್ತಾನಲ್ರವ, ಅವನ ಹೆಸರು ವೇದ ಅಂತ. ಮತ್ತು ನಮ್ಮ ತನ್ಮಯ್, ಮೂರು ಮೂರು ಮಂದಿನೂ ಒಂದೇ ಸರಿ ಹುಟ್ಟಿದ್ರು ಇವ್ರು. ಅಂದ್ರೆ ಹೆಚ್ಚು ಕಡಿಮೆ ಮೂರು ತಿಂಗಳದಾಗ ಮೂರು ಮಂದಿ ಡೆಲಿವರಿ ಆಗೈತೆ ನಮ್ಗೆ. ಆವಾಗ ಒಂದು ದೀಡ್ ತಿಂಗಳ ಒಬ್ಬನ್ಗೆ ಒಬ್ಬನ್ಗೆ ದೀಡ್ ತಿಂಗಳ, ಇನ್ನೊಬ್ಬನ್ಗೆ ಇನ್ನೊಬ್ಬನ್ಗೆ ಮೂರು ತಿಂಗಳ, ಹಿಂಗೆ ಅಷ್ಟೇ ವ್ಯತ್ಯಾಸ ಇರೋದು. ಹಾಗಾಗಿ ಹೆಚ್ಚು ಕಡಿಮೆ ಎಲ್ಲರೂ ಒಂದೇ ವರ್ಗಿದ್ದಾರೆ ಅವರು. ಅವರಿಬ್ರು ಬರತ್ತಾರೆ, ಇವರಿಬ್ರು ನಾಲ್ಕು ಜನ ಮಕ್ಳು ಕರ. ನನಗಂತೂ ಮಕ್ಳು ಮನ್ಯಾಗ ಮಕ್ಳು ಎಷ್ಟಿದ್ರು ಕಡಿಮೆನಾರ ನಂಗೆ ಅಷ್ಟು ಇಷ್ಟ. ನಂಗೆ ಹುಡ್ರು ಅಂದ್ರೆ ಮದುವೆಕ್ಕಿಂತ ಮುನ್ನ ಮುಂಚೆನೂ ಹುಡ್ರು ಜಗ್ಗ ಇಷ್ಟಪಡ್ತಿದ್ದೆ. ಈಗಲೂ ಮಕ್ಳು ಅಷ್ಟೇ ಇಷ್ಟಪಡ್ತೀನಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನಂಗೆ. ಎಷ್ಟು ಮಕ್ಳಿದ್ರು ಕಡಿಮೆನೇ ಅಂತ ಅನ್ಸುತ್ತೆ. ಹಂಗಾಗಿ ನಮ್ಮ ಮನೆ ಬಂದಿಲ್ಲ ಅಲ್ರಿ ನಮ್ಮ ಅಜ್ಜಿ ನಮ್ಮಮ್ಮ ಹಂಗೆ ಭಾಳ ಅಂತಿಲ್ರಿ, ನೀನು ಹುಡ್ರಿಗೆ ಏನು ಇಬ್ರು ನಾವು ಯಜಮಾನ್ರು ಹಂಗೆ ಅದಾರ, ನೀವಿಬ್ರು ಮಕ್ಳಿಗೆ ಇಷ್ಟು ಜೀವ ಅದಕ್ಕೆ ದೇವ್ರು ಬೇಕು ಕೊಟ್ಟ ನಿಮ್ಮ ಮಕ್ಳನ್ನ ಅಂತೇಳಿ. ನಮ್ಗೆ ಮದುವೆಯಾಗಿ ವರ್ಷ ಒಂದು ವರ್ಷ ಅನ್ನತ್ಲೆ ಅಲ್ಲೇ ಮನ್ವಿತ್ ಹುಟ್ಟಿದ್ದ. ಅವಾಗ ನಮ್ಮಮ್ಮ ಅಂದಿದ್ದ ಮಾತು ಅದ ಫಸ್ಟ್ ಅಂದ ಮಾತು ಅದ ರೀ ನನಗೆ. ಮನೆ ಹುಟ್ಟಿದ ಕೂಡಲೇ ಮಕ್ಳಿಗೆ ಅಷ್ಟು ಜೀವ ಇದ್ರಿ ನೀವು, ಅದಕ್ಕೆ ನಿಮ್ಮ ಮಕ್ಳು ಬೇಗ ಆಗ್ಯಾವು, ದೇವ್ರದ್ದು ಬೇಗ ಕೊಟ್ಟ ನಿಮ್ಮ ಮಕ್ಳನ್ನ ಅಂತ ಇದ್ಲು. ಒಂಥರ ಖುಷಿ ರೀ, ಏನೋ ಒಂಥರ ದೊಡ್ಡೋರು ಒಂದು ಏನೋ ಒಂದು ಹರಸ್ತಾರಲ್ಲ, ನೀ ಹಿಂಗಿದ್ದಿ ಹಿಂಗಾಗೈತಿ, ನಿಂಗೆ ಒಳ್ಳೇದಾತು ಅಂತಾರಲ್ಲ, ಸಿಕ್ಕಾಪಟ್ಟೆ ಖುಷಿ. ನಾವೆಲ್ಲ ಕೇಳೋಕೆ ಒಂಥರ ನಾವು ಎಷ್ಟು ಪಡ್ಕೊಂಡಿವಿ ಅಂತ ಅನಿಸ್ತೈತಿ. ಅಂಥವ್ರಿನ ಒಂದು ಒಳ್ಳೆಯ ಆಶೀರ್ವಾದ, ಒಳ್ಳೆ ಮಾತು ಕೇಳ್ತೀವಲ್ರಿ, ಅಲ್ಲಿಗೆ ಸಾರ್ಥಕ ಅನಿಸ್ತೈತಿ. ಓ ಇಂಥ ನನಗೆ ಈ ಥರ ಅಂದರು ಅಂತೇಳಿ. ಹಾಗಾಗಿ ಅಷ್ಟೇ ಖುಷಿ ಆಗೈತಿ. ಆ್ಯಕ್ಚುಲಿ ಆಕಿ ಮೊನ್ನೆ ಸ ಈಗ ಒಂದು ವಾರದಿಂದ ಬರೋಕಿಲ್ರಿ ನಮ್ಮಕ್ಕ. ಹಾಗಾಗಿ ಮನ್ಯಾಗ ಹುಡ್ಗನ್ ಬಿಟ್ಟು ಬರ್ಬೇಕಲ್ಲ ನಮ್ಮ ಅಮ್ಮರ ಮೇಲೆ, ಹಂಗಾಗಿ ಅವರು ಫ್ರೀ ಇದ್ದಾಗ ನೋಡ್ಕೊಂಡ್ ಬರ್ಬೇಕಾಯ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ನಮ್ಮವ್ವ ನಮ್ಮ ಅಮ್ಮ ಬಂದು ಹೋದ್ರಲ್ರಿ, ಅವಾಗ ಬರೋಕಿದ್ಲ ಆಕಿ. ಅವ್ರು ಹೋದ್ಮೇಲೆ ಸ್ವಲ್ಪ ತಡ ಆಯ್ತು.
ಮೊನ್ನೆ ಬನ್ನಿ ಬರ್ತಾವ.
ಇವ್ರಿಗಂತೂ ಮುಂಜಾನೆ ಹೇಳ್ಬಿಟ್ಟಿನಿ, ಮನ್ವಿ ತಂದೆ ಸ್ಕೂಲ್ಗೆ ಹೋಗುವಾಗ ಹೇಳ್ಯಾನ, ಮಮ್ಮಿ ಅದೇ ಬರ್ತಾಳ, ನಾ ಬರೋರ್ಗೆ ಹೋಗ್ಬಾರ್ದ, ಅವ್ರು ಇರ್ಸಾಮ ಇರ್ಸಾಮ ಅಂತ ಹೇಳ್ಯಾನ. ಹಂಗಾಗಿ ದೂರಿಂದ ಬರ್ತಾರೆ ಬಿಡ್ರಿ, ಇವತ್ತೇ ಹೋಗಲ್ಲ ಇರ್ತಾರ. ಆದ್ರೆ ಅವ್ನ್ಗೆ ಅಷ್ಟು ಖುಷಿ, ಎಲ್ಲಿ ಹೋಗ್ಬಿಡ್ತಾರೆ ನಂಗೆ ಗೊತ್ತಾಗಲ್ಲ ಹಂಗೆ ಹೇಳ್ದ. ಹ್ಞೂ ಆಯ್ತು ಇರ್ತಾರ ಹೋಗಂತಂದೆ. ಇವನಂತೂ ಮೊನ್ನಿಂದನ ನಿಂತಾನ, ಒಂದ ಉಸಿರು ಹೊಡೆದಿದ್ರಿ ಆದ್ಯಾರು ಬರ್ತಾರ ಅಂತೇಳಿ. ಮೂರು ದಿನ ಕೇಳ್ಯಾನ ಹಿಂಗೆ ಮೇಲೆ ಮೇಲೆ, ಯಾವ ಬರ್ತಾ ಅದೇ ಯಾವ ಬರ್ತಾ ಅದೇ ಅಂತೇಳಿ. ಅದಲ್ಲ ಬಾಯ್ಲಿ ನಿಮ್ಮ ಅಕ್ಕ ಬರಾಕತ್ತೆ, ನಿಮ್ಮ ಅಕ್ಕ ಆದ್ಯ ಅಕ್ಕ ಏನು ಮಾಡ್ತೀಯ, ಅದ್ಯಾಗ ಏನು ಕೊಡ್ತಿ? ಹಾಂ ಮೊನ್ನೆ ತೆಗೆದಿಟ್ಟೇನ್ರಿ ಅದ್ಯಾಗ ಇಷ್ಟ ಅಡಿಗೆ ಸಾಮಾನು ತೋರಿಸ್ತೀನಿ ನಾನು ಅಂತೇಳಿ. ಹೌದಲ್ಲ, ಇಷ್ಟ ಹರಿಬಿಡ್ತಾರೆ ಅವ್ರು, ಯಾರು ಬಂದ್ರು ಮನೆಗೆ ಇಷ್ಟ ಅಡಿಗೆ ಸಾಮಾನು ತಂದು ತೋರ್ಸೋದು ಅವ್ರಿಗೆ, ಇದೇ ಕೆಲಸ.
ಮತ್ತೆ ಇದನ್ನು ತೋರಿಸ್ತೀನಿ.
ಬರ್ರಿ ಈಗ ಕೆಲಸ ಮಾಡೋಣ. ಅಡುಗೆಗೆ ಇವತ್ತು ನಾನು ಪಲಾವ್ ಮಾಡ್ತೀನಿ ರೀ, ತರಕಾರಿ ಎಲ್ಲ ಐತಿ, ಪಲಾವ್ ಮಾಡ್ತೀನಿ. ಹೊರಗಡೆ ಬಿಸಿಲು ತೋರಿಸ್ತೀನಿ ಹೆಂಗೈತಿ. ಬಾಂಡೆ ಐತಿ, ಬಟ್ಟೆ ಇದಾವು, ಒಗಿಬೇಕಂದ್ರೆ ಅಲ್ಲಿ ಕುಂತು ಒಗಿಯೋಕ್ಕಾಗಲ್ದು, ಅಷ್ಟು ಬಿಸಿಲು ಐತಿ. ಈಗ ಇಲ್ಲಿ ನೋಡ್ರಿ, ಆ ಕಾಲು ಊರಕ್ಕಾಗಲ್ದು ಅಲ್ಲಿ, ಅಷ್ಟು ಕಾಲು ಸುಡ್ತಾವು, ಅಲ್ಲಿ ಕೂತು ಒಗಿಯೋಕ್ಕಾಗೋದಿಲ್ಲ.
ಒಂದ ತಾಸು ಏನೂ ಅಲ್ಲಲ್ಲ.
ನಿಂಗೆ ಏನಾಗಲ್ಲ ಕಾಲು ಸುಟ್ಟರು, ನೀ ಭಾಳ ಸ್ಟ್ರಾಂಗ್ ಅದಿ ಪಾಪ. ನಮ್ಮ ಗಿಡ ಎಷ್ಟು ಚಂದ, ಎಲ್ಲ ಹೂ ಗಿಡನೂ ಹೂ ಬಿಡಾಕತ್ತಾರ, ಅದೊಂದು ಖುಷಿ. ಟೇಬಲ್ ಒಂದೊಂದು ದಿನಕ್ಕೆ ಮೂರು ಮೂರು ಹೂವು ನಾಲ್ಕು ನಾಲ್ಕು ಹೂ ಬಿಡುತ್ತೆ. ಇವು ಬಟ್ಲು ಎಲ್ಲ ಬಿಡ್ತಾವು, ಭಾಳ ಚಂದ.
ಮಮ್ಮಿ
ಇದೊಂದು ಗುಲಾಬಿ ಕಲರ್ ಬಿಟ್ಟೈತಲ್ರಿ ದೇವ್ರ ಗಿಡ.
ಮಮ್ಮಿ,
ಹ್ಞೂ
ನಾನು ಇರ್ತೀನಿ ತಲ್ಲ.
ನೀ ಇಡ್ತೀಯಾ?
ಹ್ಮ್
ಹಾಂ ಸರಿ ಇಡು ಬಾ. ಲಕ್ಷ್ಮಿ ಗಿಡ ಬಾ ಜೈಜಿಗೆ.
ಲಕ್ಷ್ಮಿ.
ಹಾಂ ಲಕ್ಷ್ಮಿ ಗಿಡ, ಲಕ್ಷ್ಮಿಗೆ ತೋ ಇಡು ಮೇಲೆ ಮೇಲೆ ಇಡೋದು. ಸರಿ ಇಡ್ತೀನಿ ಬಾ ನಾ. ನೋಡ್ರಿ ನಮ್ಮನೆ ಜೇಜಿ ಇಲ್ಲಿಡಬೇಕು.
ಹ್ಮ್
ಹ್ಞೂ ನೋಡು ಚಂದ ಆತಿಲ್ಲ, ಹಂಗೆ ಇಡೋದು ಜೇಜಿಗೆ.
ಮತ್ತೆ ಎಲ್ಲ ಜಜ್ಜಿ ಮಮ್ಮಿ, ಎಲ್ಲ ಜಜ್ಜಿತ್ತು ಇಲ್ಲಬೇಕಿತ್ತು.
ಪೂಜೆ ಸಿಂಪಲಾಗಿ ಆಯ್ತು ರೀ, ಹೂವು ಏನಾಗಿರ್ಲಿಲ್ಲ ಹಾಗಾಗಿ. ಓಪ ನೀವು ಹೇಳಿದ ಅದನ್ನ ಡೈಲಿ ತಾಳಿ ಹಾಕ್ರಿ ಲಕ್ಷ್ಮಿಗೆ ಅಂತ ಹೇಳಿದ್ರಲ್ಲ, ಮೊನ್ನೆ ವರಮಹಾಲಕ್ಷ್ಮಿ ಮಾಡ್ದಾಗಿಂದ ಆ ತಾಳಿ ಏನು ತೆಗಿಯೋಕೊಲ್ರಿ, ದಿನ ಹಾಕಾಕತ್ತೀನಿ. ಮೊದ್ಲು ಹಾಕ್ತಿದ್ದೆ, ಅದು ಏನಾಗೈತೆ ನಡುವ ಮಾರನೇ ತೆಗ್ದಿದ್ರಿ. ಹಾಗಾಗಿ ಮೊನ್ನೆ ತೊಗೊಂಡೆಲ್ಲ ಹೊಸದು, ಅದನ್ನ ದಿನ ಹಾಕಕ್ಕೆ ಮಾಡೀನಿ. ಮತ್ತು ನೀವು ಇದು ಹೇಳಿದ್ರಿ ಒಂದು ಪ್ಲೇಟ್ನಾಗ ಅಕ್ಕಿ ಇಟ್ಟು ಅದು ಲಕ್ಷ್ಮಿ ಕಳಸ ಇಡ್ರಿ ಅಂತ ಹೇಳಿದ್ರಿ. ಹಾಗಾಗಿ ಈ ಸಲ ಲಕ್ಷ್ಮಿಗೆ ವರಮಹಾಲಕ್ಷ್ಮಿ ಮಾಡಿದಾಗ ಹಾಕಿದ್ವಲ್ರಿ ಆ ಅಕ್ಕಿನ ಅದನ್ನು ಅದ್ರಾಗ ಸ್ವಲ್ಪ ಹಾಕೋ ಎಲ್ಲ ಇರ್ತಾವಲ್ಲ ಅದನ್ನೆಲ್ಲ ಹಾಕಿ ಕುಡ್ಸೀನಿ ರೀ ಅದನ್ನು. ಲಕ್ಷ್ಮಿನ ಚೆಂದ ಕಾಣತೈತಿ. ಏನದು ಸೌಂಡು ಏನಾಗೈತೆ ಅದು ಪಾಪ? ಸೌಂಡ್ ಹೆಂಗೆ ಹೆಂಗೆ ಮಾಡುತ್ತಲ್ಲ ಸ್ನೇಹಿತರೆ. ಈಗ ನೋಡ್ರಿ, ಅನ್ನ ಮಾಡಿದ್ರಿ ಈ ಕಡೆಗೆ, ಅನ್ನ ಆಗೈತಿ ಬಿಸಿ ಬಿಸಿ ಅನ್ನ. ಇವತ್ತು ತನ್ಮಯ್ಗೆ ಬೆಳಿಗ್ಗೆ ಮನ್ವಿತ್ಗೆ ಹೋಗುವಾಗ ಮಾಡಿಸಿದ ನಾಷ್ಟ ರೀ. ಎಂಟು ಗಂಟೆ ಎಂಟು ಹಾಂ ಎಂಟು ಗಂಟೆಗೆ ನಾಷ್ಟ ಮಾಡ್ಸೀನಿ. ಈಗ ಒಂದು ಗಂಟೆ ಐತಿ, ಹಸಿವು ಆಗ್ಬಿಟ್ಟೈತ್ರಿ ಅವ್ರಿಗೆ, ಹಸಿವು ಅಂತ ಅನ್ನಕತ್ತೇನ. ಹಾಗಾಗಿ ಅಡುಗೆಗೆ ಅನ್ನ ಮಾಡೀನಿ, ಈ ಕಡೆಗೆ ಇದು ಪಲ್ಯ ಮಾಡಾಕತ್ತೀನಿ ರೀ, ಕ್ಯಾಬೇಜ್ ಪಲ್ಯ. ಮೊನ್ನೆ ಒಂದು ಸರಿ ಶೇರ್ ಮಾಡಿದ್ನಲ್ಲ ಆ ಥರ ಯಜಮಾನ್ರು ಆ ಥರ ಭಾಳ ಇಷ್ಟಪಡ್ತಾರೆ. ಮತ್ತು ಮೊನ್ನೆನೂ ಒಂದು ಸ್ವಲ್ಪ ಉಳ್ದಿತ್ತು ಅದು ಮಧ್ಯಾಹ್ನ ಬಂದಾಗ ಡಬ್ಬಿ ಕಟ್ಟಿ ಅದೇ ಥರ ಮಾಡು ಪಲ್ಯ. ಕ್ಯಾಬೇಜ್ ದೊಡ್ಡ ತಂದಿ ನೋಡಿ, ಫುಲ್ ಜಾಸ್ತಿ ಮಾಡಿ ಇವತ್ತು ರಾತ್ರಿಗೆ ಆಗಂಗ ಅಂದ್ರೆ, ಹಾಗಾಗಿ ಕ್ಯಾಬೇಜ್ ಪಲ್ಯ ಅದೇ ಥರ ಮಾಡಾಕ್ತೀನಿ ರೀ. ಸ್ವಲ್ಪ ದೊಡ್ಡ ದೊಡ್ಡ ಕ ದೊಡ್ಡ ದೊಡ್ಡ ಸೈಜ ಕಟ್ ಮಾಡೀನಿ ರೀ. ಇದನ್ನು ಈಗ ನೀರು ಕುದಿ ಬೀಳಲಿ, ಅದು ಹಾಕಿ ಕುದಿಸಿ ತೆಗೆದು ಮಾಡ್ತೀನಿ, ಭಾಳ ಚಲೋ ಆಯ್ತು. ಅವತ್ತೊಬ್ರು ಕಮೆಂಟ್ ಕೂಡ ಮಾಡಿದ್ರಿ, ನಾ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ರಿ ಅದಕ್ಕೆ ಭಾರಿ ಚಲೋ ಆಗುತ್ತೆ ಅಂತೇಳಿ.
ಮಮ್ಮಿ
ಇವತ್ತು ಹಾಕ್ತೀನಿ ರೀ, ಮಸ್ತ್ ಆಗತ್ತೆ ಅದು. ಕುದೀಲಿ, ಒಂದು ಸ್ವಲ್ಪ ಉಪ್ಪು ಹಾಕೋಣ, ಆಮೇಲೆ ಪಲ್ಯಕ್ಕೆ ಒಂಚೂರು ಹಾಕೊಂಡ್ರೆ ನಡೀತೈತಿ.
ಮಮ್ಮಿ ಚಾಚ್ ಕಟ್ಟಿ ಮೇಲೆ ತಿನ್ನಸ.
ನೀನು ಯಾಕೆ ಗ್ಯಾಸ್ ಕಟ್ಟಿ ಮೇಲೆ ಕುಂದಿರ್ತಿ ಹೇಳ್ಬಿಡು ನಂಗೆ. ನೀನೇನು ಕೆಲಸ ಮಾಡ್ತಿ ಇಲ್ಲಿ ಕುಂತು ಹೇಳು, ಹೇಳು ನನಗೆ, ಏನು ಕೆಲಸ ಮಾಡ್ತಿ ನೀನು? ಒಂದಿಷ್ಟು ಕೆ ಇದು ಕಿರಾಣಿ ಎಲ್ಲ ಖಾಲಿ ಆಗೈತ್ರಿ, ಡಬ್ಬಿ ತುಂಬಬೇಕು. ಹಾಗೆ ಕಡೆಗೆ ಇಟ್ಕೊಂಡಿನಿ, ಆ ಟಾಕೆ ತಂದು ಇಟ್ಟಿದ್ನ ಹಾಕಬೇಕು. ಯಶವಂತ್ರಿ ಇದು ಒಬ್ಬರು ಕಮೆಂಟ್ ಮಾಡಿದ್ರಿ, ನಿಮ್ಮ ಸಣ್ಣ ಮಗ ಭಾಳ ಇಷ್ಟ ಹಾಕಣ್ರಿ ಅಂತೇಳಿ, ಶಕೀಲಾ ನನ್ನ ಸಿಸ್ಟರ್, ನನ್ನ ಲಾಗ್ನಾಗ ತಗೋರಿ ಅಂತೇಳಿ. ಇಲ್ಲೇ ಅದ ನೋಡ್ರಿ, ಮುದ್ದು ತನ್ಮಯ ಇಲ್ಲೇ ಅದ ನೋಡ್ರಿ. ಅದು ಈ ಥರ ಸೋಗ್ ಮಾಡೋದು ಟೋಟಲಿ ಆ ಹುಡುಗ ಇರೋದು ಹಂಗೈತ್ರಿ, ಭಾಳ ಎಂಟರ್ಟೈನ್ಮೆಂಟ್ ಅದ ನಮ್ಮ ಮನೆಯೊಳಗೆ. ಇದು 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 ಮಾಡೋದು ನೋಡು, ಮಾಡೋದು ನೋಡು. ಎಲ್ರಿಗೆ ಹಾಯ್ ಹೇಳು, ಹಾಯ್ ಅಂತ ಬಾಯಲ್ಲಿ ಹೇಳ್ಬೇಕು ಕಂದ, ಹಾಯ್. ಇಲ್ಲ ನೋಡು ತನ್ಮಯ್ ಹಾಯ್. ಹಾಂ ಹಾಂ ಅಲ್ಲ ಮಾಡು. ಗ್ಯಾಸ್ ಕಡೆ ಮೇಲೆ ಕುಂದರ್ಸ್ಲಾ? ಸರಿ ಬಾ ಕುಂದರ್ಸ್ತೀನಿ. ಹತ್ತು
ಮತ್ತೆ ಒಂದು ತೌಸಂಡ್.
ಕಾಣಿಸವಲ್ದ ಮುಖ, ಈಗ ಕಾಣತ್ತೆ ಹೇಳು. ಹಾಂ ಹೇಳ್ಕಂದ ಹಾಯ್ ಅಂತ.
ಹಾಯ್
ಬಂಗಾರ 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 ಎಲ್ಲ ಶಾಣೆ ಐತಿ ಖರೆ ರೀ, ಆದ್ರೆ ಸ್ಕೂಲ್ಗೆ ಹೋಗಕ್ಕೆ ಒಲ್ಲೆ ಅಂತೈತಿ. ಏನು ಮಾಡೋದು ಏನು ಮಾಡೋದು? ಬರೀ ಮಮ್ಮಿ ಜೊತೆ ಇದ್ದು ಇರ್ತೀನಿ ಅಂತ ಮನ್ಯಾಗ ಮುದ್ದು ಮುದ್ದಾಗಿ ಮಮ್ಮಿ ಜೊತೆಗೆ ಆಟ ಆಡ್ಕೋತ, ಅಮ್ಮ ಉಣ್ಕೋತ, ಟಿ ವಿ ನೋಡ್ಕೋತ ಮನ್ಯಾಗ ಇರ್ಬೇಕಂತ ಮಾಡ್ಯಾನ.
ಮಮ್ಮಿ, ನಾನು ಬಿಸಿಯಲ್ಲೇ ಮಮ್ಮಿ ನಾನು ಅಲ್ಲೂ ಬಿಸಿಯಲ್ಲೇ ಹ್ಞೂ ಅದು ಹೇಳ್ತೀನಿ.
ಹ್ಞೂ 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 ಹೇಳು. ಹ್ಞೂ ಹ್ಞೂ ಹೇಳು.
A B C D E F G H I J K L N O P Q R S T U V W X Y Z.
ಕುದೀತ್ರಿ, ಈ ಕಡೆ cabbage ಹಾಕ್ತೇನೆ.
ಅಲ್ಲೇ
ಸೂಪರ್, ನೀನು ಭಾಳ ಜಾಣದಿ ನೋಡಿ ನೀನು. ಏನೇ ಹೇಳು ತನ್ಮಯ ನೀನು.
ಅಮ್ಮ ಅವು ಬಿಟ್ಟು
ಬಿದ್ವ ಹಾಕ್ನಾಳ ಎಲ್ಲ.
ಅಲ್ಲಿಂದ ಬಿಟ್ಟು.
ಏ ತನು, ನೀನು ಮನೆಯಾಗಿದ್ದು ಓದಿದ್ರೆ ಹೆಂಗಪ್ಪ? ಸ್ಕೂಲ್ಗೆ ಹೋಗಿ ಓದ್ಬೇಕಲ್ಲಪ್ಪ ನೀನು. ಅಂದ್ರೆ ಜಾಣಕ್ಕಿ ಅಲ್ಲ ನೀನು, ನೀನು ಭಾಳ ಭಾಳ ಕಲಿತಿಯಲ್ಲ. ಇಂಥದ್ದು ಸೋಗ ಇದ ರೀ ಜಾಸ್ತಿ ಮಾಡೋದು. ಹಿಂಗಾಗಿ ಎಲ್ಲರನ್ನ ಮಳ್ಳು ಮಾಡ್ತೈತ್ರಿ ಹುಡುಗ, ಅದಲ್ಲ. ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೋಣ.
ಏ ಏನದು ಹೆದರ್ಸ್ತೇನ? ಕಣ್ಣು ದೊಡ್ಡ ಮಾಡಿ ಹೆದರ್ಸ್ತೇನೋ? ನಿನ್ನ ಕಣ್ಣು ದೊಡ್ಡದ ಬಿಡೆ ಬಂಗಾರಿ ಇರೋದ, ಮತ್ತೆ ಯಾಕೆ ದೊಡ್ಡ ಮಾಡ್ತೇವನ?
ಮಮ್ಮಿ ಜೀಜಿತಲ್ಲ.
ಜೀರಿಗೆ ಕೊಡ್ಬೇಕಂತ ನೋಡ್ರಿ ನಮ್ಮ ತನ್ನೊಂದು ಇದೊಂದು ಕೆಲಸ, ಜೀರಿಗೆ ತಿನ್ನೋದು. ಹೆಂಗದ ಮಾಡ ಚಂದ ಮಾಡ್ತೀಯಲ್ಲ, ಇದು ಅಷ್ಟ ಬರವಲ್ದು. ಹೇಳಿಲ್ರಿ ಎಲ್ಲ ಮುಗಿಯಕತ್ತೇವ ಡಬ್ಬ್ಯಾಗ ಎಲ್ಲನೂ ತುಂಬಬೇಕು ಅವ್ನು ಹೊಳ್ಳಿ. ಈಗ ತರ್ಸಿಟ್ಟೀನಿ, ತುಂಬಕ್ಕಾಗೋಲ್ದೆಲ್ಲ ವಾಪಸ್.
ಮಮ್ಮಿ
ಓ ಇದು ಹೆಸರು ಬೇಳೆನ ಕ ಕಲಿಯಾಗತ್ತೈತ್ರಿ, ಹಾಕಬೇಕು. ಸರಿಯಾ? ಕೈ ಬಿಡವ ಬೇಗ. ಏನು ಬೇಕು ನಿಂಗೆ? ಜೀರಿಗೆ ಬೇಕಾ? ಕೊಡ್ತೀನಿ ಸರಿ.
ಐತಿ ನಾನು.
ಅದಕ್ಕೆ ಬಂದೀನಿ ಇಲ್ಲಿ ಜೀರಿಗೆ ಕೊಡು ಅಂತೇಳಿ. ಹ್ಞೂ ತಗೋ ಸಾಕಾ?
ಹ್ಮ್
ಹ್ಞೂ ನಮ್ಮಕ್ಕ ಈ ಫೋನ್ ಹಚ್ಚಿಲ್ರಿ. ಬಸ್ಸು ಎಲ್ಲ ಕಡೆ ಸ್ಟಾಪ್ ಆಗಲ್ಲ, ಒಂದು ಒಂದೆರಡು ದೊಡ್ಡ ದೊಡ್ಡ ಈ ಥರ ರೋಣ ಮತ್ತು ಬಾದಾಮಿ ಬಿಟ್ರೆ ಬಾಗಲಕೋಟೆ ಐತಂತ ಅಂತಂದ್ಲು. ಹತ್ತಿನ ಫೋನ್ ಹಚ್ಚಾಡ್ರಿ ಫೋನ್ ಈಗ. ನಿಮ್ಮ ದೊಡ್ಡಮ್ಮ ಬರಕತ್ತಾಳ, ಆದ್ಯ ಬರಕತ್ತಾಳ, ವೇದ ಬರಕತ್ತೇನ?
ಹ್ಮ್
ಸರಿ ಇಳಿದು ಹೋಗಿ ಆಟ ಆಡೋಗಲ್ಲಿ. ಹಾಂ ಈಗ ನೋಡ್ರಿ ಇದು ಕುದೀಲಿ. ಮೊದಲು ನಂಗೆ ಆ ಕೆಲಸ ಮಾಡ್ಕೊಂಬರಕ್ಕೆ ಇಷ್ಟ ಹೊರಗಡೆ, ಅದು ಕಾಲು ಹಿಡಿಸಿ ಹಿಡಿಸ್ಕೊಡವಲ್ವ ರೀ, ಹಂಗೈತಿ ಬಿಸಿಲು. ಹಾಗಾಗಿ ಇದನ್ನಾರ ಮಾಡೋಣ ಅಡುಗೆಯಾರ ಅಂತ ಇಲ್ಲಿ ಬಂದೆ. ಸ್ನೇಹಿತರೆ ಟೈಮ್ ನೋಡ್ರಿ ಎರಡೂವರೆ ಆಯ್ತು. ಬಂದು ಊಟ ಮಾಡಿಸಿದೆ ಅವನಿಗೆ, ಊಟ ಮಾಡಿದ, ಇಲ್ಲೇ ಮಲ್ಕೊಂಡು ಆಟ ಆಡ್ಕೊತ ಬಂಗಾರಿ. ಈಗ ಅವ್ರ ಮನೆ ಬಂದು ಸೇರೋರ್ಗೆ ಕೇಳ್ದೆ ಕೇಳ್ದೆ ಒಂದು ಈಗಲೇ ಒಂದು ಇಪ್ಪತ್ತು ಮೂವತ್ತು ಸ್ಪ್ರೇ ಕೇಳೇನ್ರಿ, ಎಲ್ಲದಾರ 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 ಅಂತೇಳಿ. ಮಕ್ಳು ಹಂಗ್ರಿ, ಯಾರೊಬ್ರು ಮನೆಗೆ ಬರ್ತಾರ ಅಂದ್ ಅನ್ನ ಖುಷಿ ಅವ್ರಿಗೆ. ಕೇಳೋದು ಕೇಳ್ದೆ, ಅದ್ರಾಗ ಅವ್ರ ಜೊತೆ ಆಡೋಂಥ ಮಕ್ಳಿದ್ರಂತೂ ಮುಗ್ದು ಹೋಯ್ತು. ಕೇಳಿ ಕೇಳಿ ಇಲ್ಲೇ ನಂಗೆ ಹೇಳಿ ಸಾಕತ್ರಿ. ಅಲ್ಲೇ ಮಲ್ಕೊಂಡು ಆ ಗೊಂಬೆ ಇಟ್ಕೊಂಡು ಆಡ್ಕೋತ. ಯಜಮಾನ್ರು ಇನ್ನೂ ಬಂದಿಲ್ಲ. ಇದು ಮಳೆ ಬಂದು ಬರೋಲ್ದು, ಹೋಗಿ ಹೋಗಲ್ದು. ಇಲ್ಲಿ ನೋಡ್ರಿ ಮಾಡಷ್ಟು ಮಾಡೈತೆ, ಮತ್ತು ಬಿಸಿಲು ಐತಲ್ರಿ ಅಷ್ಟಿಷ್ಟಿಲ್ಲ. ಯಪ್ಪ ನಮ್ಮ ಮನೆ ಮುಂದೆ ಹಂದಿ ಮರಿ ನೋಡ್ರಿ, ಸಾಕಾಗ್ಬಿಟ್ಟೈತಿ ಇವುಗಳ ಸಲುವಾಗಿ. ನಮ್ಮನೆ ಹೇಳಿದ್ನಲ್ಲ ಹೂವು ದೇವ್ರಿಗೆ ಇಡೋಕ್ಕಾಗಲ್ಲ ಅಂತೇಳಿ ಹಿಂಗೆ ಮಾಡ್ತಾವ್ರಿ. ಆ ಹೂವಿಗೆ ಬಂದು ತಿಕ್ಕೋದು, ಮೈ ತಿಕ್ಕೋದು, ಮೂಸು ನೋಡೋದು ಅಂದು ಮಾಡ್ತಾವು. ತುಸದವ್ರಿ ಅದೇ ಜಾಗ ರೀ, ಅವಕ್ಕೆ ಅಲ್ಲೇ ಇರ್ತಾವೆ. ಬಿಟ್ರೆ ಇಲ್ಲಿ ಗೇಟ್ವರೆಗೆ ಬರ್ತಾವೆ. ಹಂಗೆ ಅವುಗಳನ್ನ ಹೊಡ್ಯಾಕೂ ಬರ್ದು. ಶೋ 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 ಹಾಂ ಏ ಕರ್ಕೊಂಬಂದಿ ಅಂತ ಮಾಡೀನಿ ಬರ್ರಿ.
ಬಸ್ ಹೋಗಲ್ಲ ನೀವು.
Welcome to my home. ಅದಕ್ಕೆ ನಿಮ್ಮ ಮನೆನ
ಏನಂತ ಕಾಕ ಅಲ್ಲಿ
ಇಲ್ಲ ಮಕ ತಕೊಂಡ್ಬಿಡು. ನಾನು ಖುಷಿ ಆತ ಅದಕ್ಕೆ ಬಂದಲ್ಲ. ಹಾಂ ಮಾತಾಡಲಿ ಪಡ ಕುಂತಿಯಲ್ಲ.
ಮನೆ ಬಂದಿಲ್ಲ
ಅದಕ್ಕೆ ಬಂದ್ಲು ಅದಕ್ಕೆ ಬಂದ್ಲು ನೋಡಿ. ಅವನ ಹೇಳ್ದ ಬಂದ್ರು ಬಂದ್ರು ದೊಡ್ಡಮ್ಮರು ಬಂದ್ರು.
ಹ್ಞೂ ಹ್ಞೂ
ಸೋನ್ಯಾಕ
ಅದಕ್ಕ ಆರಾಮ್ ಬಂದ್ಯಾವ ಬಸ್ನಾಗ? ಬಸ್ ಗದ್ಲಿ ಗದ್ಲಿ ತಾನೆ ಬಸ್.
ಹ್ಞೂ ಮತ್ತೆ ಕಾಕೆ ಮಾತಾಡ್ಸ್ತಾನ ನೋಡಲ್ಲಿ.
ನಾಚ್ಕೊಂಡ ನೋಡಕ್ಕಿ.
ಹಂಗ ಅನ್ಬಾರ್ದ.
ಏ ಅರದಕ್ಕೆ ನೀನ ಅದೇ
ಡೈರೆಕ್ಟ್ ಇದಿತ್ತಲ್ಲ ಹಳ್ಳಿ ಮ್ಯಾಗೆಲ್ಲ ಸ್ಟಾಪ್ ಮಾಡಿಲ್ಲ ಅವ್ರು.
ಕುಡಿ ನೀರು.
ಹ್ಞೂ ಓಕೆ, ನೀನು ಬೇಕ್ರಿ ಅಂಗಡಿ ತಂದ ನಾನು ಡಬ್ಬಿ.
ಕುಡಿದು ಸರ್. ಗರ್ಚಿಕಾಯಿ ಪಲ್ಯ.
ಕರ್ಚಿಕಾಯಿ.
ಹ್ಞೂ ಊಟಕ್ಕೆ ಹಾಕೋಟ್ ಲೇಟ್ ಆಯ್ತು, ನಾಲ್ಕೂವರೆ ಅವರು ಹೋಗ್ಬಿಟ್ರಿ.
ಹಾಂ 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 ಊಟ.
ಹ್ಞೂ.
ಊಟ ಎಲ್ಲಿ ಗದಿನ ಎಲ್ಲಿ?
ಹ್ಞೂ, ಏನು ಎಂಬತ್ತು ರೂಪಾಯಿ ನೂರು ರೂಪಾಯಿ ಮಾರಂತ ಗದಗ್ನ್ಯಾಗ. ಅದು ನಾಳೆ.
ಅಂದ್ರೆ ನಾಳೆ ಕಡೆ ಶುಕ್ರವಾರ ಅಲ್ಲ, ಎಲ್ಲ ದುಬಾರಿ ಇರ್ತವೆ ಇವಾಗ.
ಹ್ಞೂ, ಕಡೆ ಶುಕ್ರವಾರ ಅಲ್ಲ.
ಅದು ಎಟ್ನಿ ಬಾ ನಿಂಗ ಅದು ನಾವು
ಇದಾಯ್ತು ಬಿಟ್ಟು.
ಅಲ್ಲಾಕ ನೀ ಬಸ್ ಬಿಟ್ಟಿದ್ದೆ ಎಷ್ಟಕ್ಕಲ್ಲಿ? ನೀ ಹತ್ತಿದ್ದೆ ಎಷ್ಟು? ನಿಮ್ಮ ಊರು ಬಿಟ್ಟಿದ್ದೆ ಅಲ್ಲಿ ಎಷ್ಟೊತ್ತಿಗೆ?
ಅದು ಹನ್ನೊಂದು ಹನ್ನೊಂದಕ್ಕೆ.
ಅಷ್ಟೊತ್ತಿಗೆ ಬಿಟ್ಟೇನ? ನಾ ಬೇ ನೀನು ಆರು ಗಂಟೆ ಫೋನ್ ಹಚ್ಚಿದ್ದಲ್ಲ ನಂಗೆ ಬೆಳಿಗ್ಗೆ. ನಾ ಏಳು ಎಂಟು ಗಂಟೆ ನಾಷ್ಟ ಮಾಡ್ಕೊಂಡ್ಬಿಡ್ತಾ ಅಂತ.
ಇಲ್ಲ, ನಾ ಮತ್ತೆ ನೀವೆಲ್ಲಿಗೆ ರೊಕ್ಕಾರ ಅಂತಂದು ಮತ್ತೆ ಅದಾನಲ್ಲ ಮನ್ಯಾಗ.
ನಾವು ಎಲ್ಲಿಗೆ ಹೋಗಿಲ್ಲ ಅಕ್ಕ? ತಡಿ, ಇನ್ನೂ ಬಂದಿಲ್ಲ, ನಾ ಹೇಳ್ತೀನಿ. ಮನು ಬರ್ತಾನಾ?
ಅವ್ನು ಬಂದಿದ್ದ.
ಇಲ್ಲಿ ಅಡ್ಕೊ, ನಾ ಹೇಳ್ತೀನಿ.
ಅದಕ್ಕೆ ಮತ್ತೆ ಹೆಚ್ಚಾರ ಕೇಳಿ ಒಂದು ಅರ್ಧಕ್ಕೆ ಮಕ್ಕಳಿದ್ದಾಗ ಹೆಚ್ಚಿದ್ ನಾನು.
ನಾ ಎಲ್ಲಿ ಹೋಕ್ಕಿ?
ನಾನು ಎಲ್ಲಿ
ಮತ್ತೆ ಅವಾಗ ನಿನ್ನ ಮತ್ತೆ ಬರಕ್ಕೆ.
ಅದೇ ನಾನು ಎಲ್ಲಿ ಹತ್ತತೀನಿ ನಿಂದ.
ಮನ್ವಿತ್ ಯಾ ರೀ ರೀ ಮನ್ವಿತಿಗ ಸರ್ಪ್ರೈಸ್ ಆಗತ್ತೆ ನೋಡಿ ಈಗ. ಮೊನ್ನಿಂದಾನೆ ಹೇಳಿದ, ಮೊನ್ನೆ ಒಮ್ಮೆ ಉಸಿರು ಹೊಡ್ಬಿಟ್ಟಿದ್ದೆ ಅವ ನದಕ್ಕ ಒಮ್ಮೆ ಅದೇ ಬರ್ತಾ ಊರಿಗೆ ಅಂತೇಳಿ.
ಹ್ಞೂ.
ಒಂದು ನಾಲ್ಕೈದು ದಿನದ ಹಿಂದ ದಿನ ಸ್ಕೂಲ್ಗೆ ಹೋಗಿ ಕೇಳವ, ಅದೇ ಇವತ್ತು ಬರ್ತಾಳ, ಅದೇ ನಾ ಬರ್ತಾಳ ಅಂತೆ ಮನು.
ನಾ ಮೊನ್ನೆ ಬರ್ಬೇಕಂದೆ, ಮಾಮಾಗ ಆರಾಮಿಲ್ಲಂಗತ್ತು.
ಹ್ಞೂ
ಅದಕ್ಕೆ ಹಾರಾಡಕ್ಕೆ ಜಗ್ಗ ಖುಷಿ ಆಗತ್ತೆ.
ಇದು ನಮ್ಮ ನಾನೇನು ಬರಕಂತ ಅಂದ. ಮತ್ತೆ ಇದಕ್ಕೆ ಹೋದ ಬೆಳಗುಂದಿಗೆ ಹೋದ್ನಲ್ಲ, ಜ್ಯೋತಿ
ಹ್ಞೂ
ಅದೇ ಸರ್ಪ್ರೈಸ್ ಮಾಡ ಮನೋಣ್ಣಾಗ ಅವಕ್ಕಂದ್ರೆ ಕಾಯ
ಗೊತ್ತಿಲ್ಲ.
ಹತ್ತು ರೂಪಾಯಿ ಬೀಳ್ತದ ನೋಡು. ನಿಮ್ಮ ಕಾಕಾಗ ಗರು ಇರಲ್ವ, ಬೀಳ್ಸಣದ ಬೀಳ್ಸಣದ. ಜಡಿ ಬಿಡ್ರಿ, ಲೇಕ್ ಹಾಕಿದೆ ಜಡಿ ಹಾಕಂಗ ಸಾಕು, ಕಟ್ ಮಾಡಿಸ್ಬೇಡ್ರಿ ಇನ್ನು.
ರೂಪಾಯಿ ಇನ್ಮ್ಯಾಗ ಬಿಡ್ಬೇಕು ಬಿಡ ಹೋಗ್ಬಿಡು.
ಏನೇ ಮಣ್ಣಾಗ ಓಡಾಡಿ ಬಂದು, ನೀನೇ ಓಡಾಡಿ ಬಂದು ಏನು
ಹಾಂ, ಇವನ ಗೇಮ್ಸ್ ಆಡ್ ಬಂದ ಇವತ್ತೆಲ್ಲ ಸ್ಪೋರ್ಟ್ಸ್ ಇವನ ಆಡ್ಯಾನ. ಮತ್ತೆ ನಿನ್ ಡ್ರೆಸ್ ಇರೋದು ಹಂಗೆ ಅದಾವು.
ದೊಡ್ಡೋರ್ ಅಲ್ಲಿ ಕುಂತಿನ ರೊಕ್ಕ ನಂಗಾಗಿ.
ಛೇ, ಮುದ್ದು ನೋಡಕ್ ಕುಂತ ಡ್ರೆಸ್ ಹಿಂಗಾಗಿ ಅಂದ್ಮೇಲೆ ಆಡ್ದಾರ ಡ್ರೆಸ್ ಹೆಂಗಿರ್ಬೇಡ.
ಹಂಗಿರ್ಬೇಡ.
ಮನಗ್ ಸರ್ಪ್ರೈಸ್, ಬೇಗ ಬಾ ಬೇಗ ಬಾ. ಕ್ಲೋಸ್ your eyes, ಕಣ್ಮುಚ್ಚ ಕಣ್ಮುಚ್ಚ, ನಿಂಗೆ ಸರ್ಪ್ರೈಸ್ ಐತಿ.
ಹ್ಞೂ ಬಂದ ಬಂದ.
ಬಾ, ಶೂ ಬಿಚ್ಚು, ಹಂಗ ಬರ್ತೇವೆ ಒಳಗ.
ಹಾಂ ಪೂಜೆ.
ಹ್ಞೂ ಸಾಲ ಇದು ಹತ್ಕೊಂಡ್ರೆ ಬರ್ತಾನೆ ನೋಡಿ ಎರಡು ದಿವಸ.
ಮಸಾರಿ ಮಣ್ಣು ಇಷ್ಟ ಆತು ಶೂದಾಗ ಅದ ನಡಿ.
ಅಲ್ಲೇ ಸಣ್ಣ ಮಣ್ಣು ಹಾಕಿರ್ತಾರಲ್ಲ ಅವರು.
ಹ್ಞೂ ಹ್ಞೂ ಏಟ್ ಆಗ್ಬಿಡ್ತದೆ ಮಣ್ಣು ಹಾಕಿದ್ರೆ. ಬಂದಿಲ್ಲ ಅವ್ರ ಮಮ್ಮಿ.
ಖುಷಿ ಆತಾ?
ಇಲ್ಲಿದಾವಲ್ಲ ಅಪ್ಪಾಜಿ ಅದೇ.
ಕೈ ನೋಡು, ಕೈ ನೋಡೋಣ.
ಹೋಗ್ಬಿಡು.
ಈಗ ಚಾ ಕಿಟ್ಟೇನ್ರಿ. ಸಂಜೆ ಆಯ್ತು, ಅಲ್ಲೇ ಐದು ಗಂಟೆ ಮೇಲಾತು. ಕುದಿಯಕತ್ತೈತಿ. ಮನು ಪುಟ್ಟ, ಊಟ ಮಾಡ್ತಿ? ಊಟ ಅಮ್ಮು ಅಂತಿ? ಅಮ್ಮು ಹಾಕೊಡ್ಲ? ಕುಂದ್ರಲ್ಲಿ. ಅದು ಬಿಡಿ, ಬಿಸ್ಕೆಟಿಗೆ ತಿನ್ಬೇಡ ನೀನು. ಹಸಿವಾದ ಬಿಸ್ಕೆಟ್ ತಿನ್ಬೇಡ, ಆಮೇಲೆ ತಿನ್ನೋ ತಮ್ಮಲ್ಲಿ ಎತ್ತಿಡ್ತೀನಿ ನಾನು ಹಿಂಗೆ ಕಂದ. ಇನ್ನೆರಡದಲ್ಲ, ನೀನೇ ತಿನ್ನು. ಈಗ ಊಟ ಹಾಕೊಡ್ತೀನಿ.
ಈಗೀಗ ಎರಡು ಇವಂಗಿರೋದು.
ಅವ್ನಿಗೆ ಎರಡು, ಆಕೆ ಎರಡು, ನಿಂಗೆ ಎರಡು, ಆರಿದ್ವಾ? ಸರಿ ಕುಂದ್ರ, ಅಮ್ಮ ಹಾಕೊಂಬರ್ತೀನಿ. ಕೂಡಲೇ ಹೇಯ್ ಕೂಡ್ ಮನ್ವಿತ, ಸಾಕು, ನಿಂಗೆ ಖುಷಿ ಐತೆ ಅಂತ ಗೊತ್ತೈತಿ, ಹಾರಾಬೇಡ, ಕುಂದ್ರು.
ದಿನ ಸಾವಯವ ಬೆಳೆ ಇರ್ತೈತ್ರ ಇವು.
ಹ್ಞೂ, ಅವ್ರಿಗೆ ಮನೆಗೆ ಯಾರೋ ಬಂದ್ರ ಹಬ್ಬನ ಹಬ್ಬ. ಏಯ್ ಅಯ್ಯ ಸಾಕು ಲವ್ ಸಾಕು.
ಆ ಇದ್ರಲ್ಲಿ ಇದನ್ನ ಆಡ್ತಲ್ಲ.
ಕರಾಟೆ ಕರಾಟೆ ಆಡಕ್ಕೆ ಹೋಗೋಣಾತ. ಬಾಯಲ್ಲಿ ಪಂಚ್ ಕೊಡ್ತೀನಿ ಅಂತೆ. ಓಕೆ ಸ್ನೇಹಿತರೆ, ಮನ್ವಿತ್ನ ಬಂದ ಬಂದು ಬಂದ ಕೂಡಲೇ ಸ್ವಲ್ಪ ಅವ್ನಿಗೆ ಮೂಡ್ ಸರಿ ಇರಲಿಲ್ಲ, ಸ್ವಲ್ಪ ಜಗಳ ಮಾಡ್ದೆ ನನ್ನ ಜೊತೆಗೆ. ಆಮೇಲೆ ಸರಿ ಹೋದ. ಅದೇ ಬಂದಿದ್ದು ನೋಡಿ ಆಟ ಆಡಕತ್ತಿದ್ರು, ಖುಷಿ ಆದ. ಈಗ ಸಂಜೆ ಟೈಮ್ ಅಲ್ಲೇ ಹತ್ತತ್ರ ಐದು ಗಂಟೆ ಆಗತೈತ್ರಿ. ಚಾ ಅದನ್ನ ಮಾಡಬೇಕು. ಮನ್ವಿತಿಗೆ ಫ್ರೆಶ್ ಅಪ್ ಮಾಡಿಸಿ ಇನ್ನೂ ಊಟ ಹಾಕ್ಕೊಟ್ಟಿಲ್ಲ, ಊಟ ಮಾಡಿಸ್ಬೇಕು ಅವನಿಗೆ. ಒಂದೊಂದು ಸರಿ ತಾನೇ ತಿಂತಾನೆ, ಇಲ್ಲ ನಾನೇ ತಿನ್ನಿಸ್ಬೇಕು. ಇಲ್ಲಿಗೆ ಇವತ್ತಿನ ಈ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ನಾಳೆ ಲಾಗು ಇಲ್ಲಿಂದ ಕಂಟಿನ್ಯೂ ಆಗ್ತೈತಿ. ಯಾಕೆ ಬಂದಿದ್ದು ಏನಂತೇಳಿ ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋ ಲೆಂದಿ ಆಗುತ್ತೆ, ಹಾಗಾಗಿ. ಓಕೆ, ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರೂ tata, bye bye, take care, thanks for watching. ನಮಸ್ಕಾರ.